ರಸ ಋಷಿ ಕುವೆಂಪು ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋಲಾರ ಜಿಲ್ಲಾ ರೈತ ಸಂಘದ ವತಿಯಿಂದ ಸಲ್ಲಿಸುವ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಉಳಿಸಲು ಮುಂದಾಗಬೇಕು. ಇವತ್ತು ಕಟ್ಟಕಡೆಯ ರೈತ ಕೂಲಿ ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸ ಎಂಬುದು ಗಗನಚುಕ್ಕಿಯಾಗಿ ಮಾರ್ಪಟ್ಟಿದೆ. ಕೂಲಿ ಮಾಡಿ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇವತ್ತು ಶಿಕ್ಷಣ ಎಂಬುದು ಬಹುರಾಷ್ಟ್ರೀಯ ಕಂಪನಿಗಳ ಕಪ್ಪು ಮುಷ್ಟಿಯಲ್ಲಿ ಸಿಲುಕಿದೆ. ಈ ಒಂದು ಕರ್ನಾಟಕ ರಾಜ್ಯ ಯಾವ ರೀತಿ ಇದೆ ಅಂದರೆ, ಸುಮಾರು ಕವಿ ರುಚಿಗಳನ್ನು ಕೊಟ್ಟಂತಹ ನಾಡಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಅವನತಿಯತ್ತ ಮುಂದಾಗ್ತಾ ಇದೆ. ಶಿಕ್ಷಣ ಎಂಬುದು ಕಾರ್ಪೊರೇಟ್ ಕಂಪನಿಗಳ ಕಪ್ಪು ಮುಷ್ಟಿಯಲ್ಲಿ ಹಣ ನೀಡುವಂತಹ ಮತ್ತು ಏನು ಕಾಮಧೇನು, ಕಲ್ಪವೃಕ್ಷ ಕಾಮಧೇನು ಅಂತ ಮತ್ತಾಗಿ ಖಾಸಗೀಕರಣವಾಗ್ತಾ ಇದೆ. ಅದರ ಜೊತೆಗೆ ಬಾರಿಸು ಕನ್ನಡ ಡಿಮಡಿಮವ ಓ ಕರ್ನಾಟಕ ಹೃದಯ ಶಿವ ಎಂಬ ಇದರಿಂದ ಮನೆ ಮಾತಾದಂತಹ ನಮ್ಮ ಕುವೆಂಪು ಅವರಿಗೆ ಮತ್ತೊಮ್ಮೆ ರೈತ ಸಂಘದಿಂದ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಸರ್ಕಾರಿ ಶಾಲೆ ಉಳಿಯಲಿ, ಬಡ ರೈತ ಕೂಲಿ ಕಾರ್ಮಿಕರ ಶಿಕ್ಷಣವನ್ನು ಉಳಿಸುವಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂತಹ ಕುವೆಂಪು ಅವರ ಜನ್ಮ ದಿನಾಚರಣೆಯಂದು ಒತ್ತಾಯವನ್ನು ಮಾಡ್ತಾಯಿದ್ವಿ.